Hello friends, Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ತುಳಸಿ ಕಷಾಯ, ಕಷಾಯ ಅನ್ಬೋದು, ಶರ್ಬತ್ ಅನ್ಬೋದು. ತುಳಸಿದು ಚಳಿ ಹೇಗಿದೆ ಅಲ್ವಾ, ಎಲ್ಲರೂ ಹೇಳ್ತಾ ಇದ್ದಾರೆ ತುಂಬ ಚಳಿ ತುಂಬ ಚಳಿ, ಈ ಸಲ ಜಾಸ್ತಿ ಇದೆ, ಒಂಥರ ಕೊರತ ಅಂಥೇಳಿ. ಅದಕ್ಕೊಂದು ದಿವ್ಯ ಔಷಧ ಅಂತಾನೆ ಹೇಳ್ತಾ ಇದ್ದೀನಿ ನೋಡಿ. ನೋಡಿ, ಇದಕ್ಕೆ ಏನು ಹೆಚ್ಚಿಗೆ ಸಾಮಾನು ಏನೂ ಹಾಕ್ತಾ ಇಲ್ಲ ನೋಡಿದ್ರಾ. ತುಳಸಿ ತುಳಸಿ ಮನೆಯಲ್ಲೂ ಇರುತ್ತೆ, ಪಾಟಲ್ಲಿ ಬೆಳ್ಕೊಂಡಿರ್ತೀವಿ, ಇಲ್ಲಾಂದರೆ ಹೊರಗಡೆ ಅಂತೂ ತುಳಸಿ ಚೆನ್ನಾಗಿರೋದು, ಫ್ರೆಶ್ ಆಗಿರೋದು ದೇವಸ್ಥಾನಗಳ ಹತ್ರ ಎಲ್ಲ ಸಿಗುತ್ತೆ ನೋಡಿ. ವೀಳ್ಯದೆಲೆ ಇಟ್ಕೊಂಡಿದ್ದೀನಿ ಎರಡು, ಇದು ಅಷ್ಟೇ ತುಂಬ ಜೀರ್ಣಕಾರಿ ಅಂತಲೇ ಹೇಳ್ಬೋದು. ಒಂದು ಸ್ವಲ್ಪ ಸೋಂಪು, ಸೋಂಪು ನಾವು ಸುಮ್ಮನೆ ಹಾಗೆ ತಿನ್ನೋದೇ ಇಲ್ಲ, ಅದರ ರಸ ಇದರಲ್ಲಿ ಬರೋದ್ರಿಂದ ತುಂಬ ಒಳ್ಳೆಯದು. ಕರಿಬೇವು ಒಂದು ನಾಲ್ಕೈದು ಎಸಳು ಇಟ್ಕೊಂಡಿದ್ದೀನಿ, ಉಪ್ಪು, ಒಂದು ಸ್ವಲ್ಪ ಮೆಣಸು ಪುಡಿ, ಒಂದು ಚಿಟಿಕೆ ಅರಿಶಿನ. ಇಷ್ಟು ಸಾಮಾನಿದ್ರೆ ತುಳಸಿ ಕಷಾಯ ತುಂಬ ಚೆನ್ನಾಗಿ ಒಳ್ಳೆ ಫ್ಲೇವರ್ ಆಗಿ ರೆಡಿ ಆಗುತ್ತೆ. ತುಳಸಿ ಈ ಥರ ನಿಧಾನಗೆಲ್ಲ ಬಿಡಿಸ್ಬಿಟ್ಟು, ಆದಷ್ಟು ಕಡ್ಡಿ ಇರಬಾರ್ದಷ್ಟೇ, ತುಂಬ ಕಡ್ಡಿ ಇರೋದು ಬೇಡ, ಎಲ್ಲ ಆ ಎಲೆನೇ ಬಿಡಿಸ್ಕೊಳ್ಳಿ. ಒಂಚೂರು ಕಡ್ಡಿ ಇದ್ರೇನು ಅದೇನು ಪರವಾಗಿಲ್ಲ, ಎಳೆದಾಗಿದ್ದರೆ ಏನೂ ಪರವಾಗಿಲ್ಲ ಅದು. ನೋಡಿ, ಇದನ್ನು ಈ ಥರ ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಮಿಕ್ಸರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸರ್ ಜಾರ್ಗೆ ಹಾಕಿ ಇಲ್ಲಿ ನೋಡಿ, ಇದನ್ನು ವೀಳ್ಯದೆಲೆನೂ ಅಷ್ಟೇ ಎರಡು ವೀಳ್ಯದೆಲೆ ಹಾಕ್ತಾಯಿದ್ದೀನಿ. ಇವಾಗಂತೂ ಸುಮ್ಮನೆ ವೀಳ್ಯದೆಲೆ ಯಾರೂ ತಿನ್ನೋದೇ ಇಲ್ಲ ನೋಡಿ, ಇದನ್ನು ಹಾಕ್ಬಿಟ್ಟಿದ್ದೀನಲ್ವ. ಸೋಂಪು ಅಷ್ಟೇ ತುಂಬ ಒಳ್ಳೆಯದು, ಸುಮಾರು ಜನಕ್ಕೆ ಗೊತ್ತಿಲ್ಲ ಸೋಂಪು ತುಂಬ ಒಳ್ಳೆಯದು ಅನ್ನೋದು. ನೋಡಿ, ಕರಿಬೇವು ಹಾಕ್ತಾಯಿದ್ದೀನಿ, ಒಂದು ಚಿಟಿಕೆ ಉಪ್ಪು. ಇದನ್ನು ನೀವು ಬಿಸಿಯಾಗಾದರೂ ಕುಡಿಬೋದು, ತಣ್ಣಗಾದರೂ ಕುಡಿಬೋದು. ಮೆಣಸು ಪುಡಿ, ಒಂದು ಚಿಟಿಕೆ ಅರಿಶಿನ, ನಿಂಬೆ ರಸ ಮಾತ್ರ ಆಮೇಲೆ ಹಾಕ್ಕೊಳ್ತೀನಿ. ನೋಡಿ, ಇಷ್ಟು ಹಾಕ್ಕೊಂಡಿದ್ದಾಯ್ತಲ್ವ. ಇದಕ್ಕೆ ಒಂದು ಗ್ಲಾಸ್ ನೀರು ಹಾಕ್ಬಿಟ್ಟು, ಮೊದಲು ಜಾಸ್ತಿ ನೀರು ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ತೋರಿಸ್ತೀನಿ. ಆಮೇಲೆ ಎಷ್ಟು ಬೇಕೋ ಅಷ್ಟು ನೀರನ್ನು ನೀವು ಬೆರೆಸ್ಕೋಬೋದು. ನೋಡಿ, ಇದಕ್ಕೆ ಇನ್ನೂ ಎಕ್ಸ್ಟ್ರಾ ಒಂದು ಗ್ಲಾಸ್ ನೀರು ಬೆರೆಸ್ತಾ ಇದ್ದೀನಿ. ಮಿಕ್ಸರಲ್ಲಿ ಇದನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಕ್ಲೀನಾಗಿ ನಿಧಾನವಾಗಿ ಹೀಗೆ ಶೋಧಿಸ್ಕೊಂಡ್ಬಿಡಿ. ಒಂಥರ ತೇಗುಗಳು ಬರ್ತಾ ಇರುತ್ತಲ್ವ, ಕಮರ್ ತೇಗು ಅಂತ ಅಂತಾರೆ, ಅದಕ್ಕೂ ಅಷ್ಟೇ ಎಲ್ಲನೂ ಇದು ಅಸಿಡಿಟಿಗೆ, ಯೂರಿನ್ ಇನ್ಫೆಕ್ಷನ್ ಆಗಿದ್ದರೆ ಎಲ್ಲದಕ್ಕೂ ತುಂಬ ಒಳ್ಳೆಯದಿದು. ಅಂದರೆ ಮಾಡೋಕ್ಕೆ ಸ್ವಲ್ಪ ಪೇಷನ್ಸ್ ಬೇಕಷ್ಟೇ. ಈ ಥರ ಶನಿವಾರ ಭಾನುವಾರ ಹಿಂಗಿದ್ದಾಗ, ಟೈಮ್ ಇದ್ದಾಗ ನೀವು ಒಂದು ಸ್ವಲ್ಪ ಪ್ರಯತ್ನ ಪಟ್ಟರೆ ಮನೆಯಲ್ಲಿರೋರೆಲ್ಲ ಒಂದೊಂದು ಗ್ಲಾಸ್ ಕುಡಿದ್ರೆ, ಕಾಫಿ ಟೀ ಅಂತೂ ಮಾಡ್ತಾನೆ ಇರ್ತೀರಲ್ವ, ಅದೇ ಥರ ಇದನ್ನು ನೀವು ಮಾಡ್ಬೋದು.
ನೋಡಿ, ಈ ಕಷಾಯ ಇದೆಯಲ್ವಾ, ಇದು ಮಕ್ಕಳು ಕೂಡ ತುಂಬ ಒಳ್ಳೆಯದು. ಏನಾದರೂ ಉಪಾಯ ಮಾಡಿ ನೀವು ಈ ಚಳಿಗಾಲದಲ್ಲಿ ಅವ್ರಿಗೆ ಏ ಶೀತ, ನೆಗಡಿ, ಕೆಮ್ಮು ಏನೋ ಒಂದು ಆಗ್ತಾನೇ ಇರುತ್ತಲ್ವ ಈ ಚಳಿಗಾಲ ಚಳಿಗಾಲದಲ್ಲಿ. ಅವಾಗ ನೀವು ಈ ಥರ ಇದನ್ನು ಕೊಡೋದ್ರಿಂದ ಅವ್ರಿಗೆ ಖಂಡಿತ ತುಂಬ ಒಳ್ಳೆಯದು. ಇದೊಂಥರ ಮನೆ ಔಷಧ ಇದು. ನಮ್ಮ ಎದುರಿಗೆ ಕಾಣುವಂಥ ಸಾಮಾನುಗಳನ್ನು ಹಾಕಿಬಿಟ್ಟು ಇದನ್ನು ನಾವು ಮಾಡಿರೋದು. ನೋಡಿದ್ರೆ ಈಗ ಎಷ್ಟು ಚೆನ್ನಾಗಿ ಇದು ರೆಡಿಯಾಗಿದೆ ನೋಡಿ. ಕಲರು ಅಷ್ಟೇ, ಸ್ಮೆಲ್ಲು ಅಷ್ಟೇ, ಎಷ್ಟು ಚೆನ್ನಾಗಿ ಬರ್ತಾ ಇದೆ. ನೀವು ಇದನ್ನು ಬಿಸಿ ಬೇಕಾದರೆ ಬಿಸಿ ಮಾಡ್ಕೊಂಡು ಕುಡಿಬೋದು. ಇದು ಇಲ್ಲಾಂದರೆ ತಣ್ಣಗೆ ಕುಡಿತೀನಿ ಅಂದರೆ ನೀವು ತಣ್ಣಗೂ ಕುಡಿಬೋದು ಇದನ್ನು. ನೋಡಿ ಎಷ್ಟು ಚೆನ್ನಾಗಿದೆ. ಇದಕ್ಕೆ ನಿಂಬೆ ರಸ ಕುಡಿಯೋವಾಗ ಹಿಂಡ್ಕೊಂಡು ಕುಡಿಯೋದ್ರಿಂದ, ನಿಂಬೆ ರಸ ಹಾಕ್ಕೊಂಡು ಕುಡಿಯೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಈ ಚಳಿಗಾಲಕ್ಕೆ ಹೇಳಿ ಮಾಡಿಸಿದಂಥ ಔಷಧ ಅಂತಲೂ ಕರಿಬೋದು. ಇಲ್ಲಾಂದರೆ ಒಂಥರ ಮನೆ ಔಷಧ ಅಲ್ವಾ ಇದು. ಅಸಿಡಿಟಿ ಆಯಿತು, ನನಗೆ ಸರಿ ಇಲ್ಲ, ಹೊಟ್ಟೆಲ್ಲ ಅಲ್ಲೆಲ್ಲೋ ತಿಂದು ಬಂದೆ, ಏನೋ ಒಂಥರ ಆಗ್ತಾಯಿದೆ, ಎಲ್ಲದಕ್ಕೂ ಇದು ಯಾವುದೇ ಇದು ಇರಲಿ ಬಿಡಿ, ಗಂಟ್ಲು ಉರಿತಾ ಇದೆ ಅಥವಾ ಗಂಟ್ಲು ನೋವ್ತಾ ಇದೆ, ನಾಲ್ಗೆ ಉರಿತಾ ಇದೆ, ಏನೋ ಒಂದು ಹೇಳ್ತಾ ಇರ್ತಾರಲ್ವ ಈ ಚಳಿಗಾಲ ಅಂತ ಅಂದರೆ, ಅದಕ್ಕೆಲ್ಲನೂ ಹೇಳಿ ಮಾಡಿಸ್ದಂಥ ಔಷಧ ಇದು. ನೋಡಿ, ಮಾಡೋದು ಸುಲಭ, ಎಲ್ಲರಿಗೂ ಇಷ್ಟನೂ ಆಗುತ್ತೆ, ಮನೆಯವರ ಆರೋಗ್ಯನ ನೀವು ನೋಡ್ಕೊಂಡಂಗೂ ಆಗುತ್ತೆ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ವಿಡಿಯೋನ ನಾನು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಹಾಕ್ತಾಯಿದ್ದೀನಿ, ನೀವು ಅಲ್ಲೂ ನನ್ನನ್ನು ಫಾಲೋ ಮಾಡಿ. ನಮಸ್ಕಾರ.